Vijayapura Bengaluru ಗ್ರಾಮಾಂತರ ದೇವನಹಳ್ಳಿ ಇದರಲ್ಲಿ ಇವತ್ತು 54ನೇ ವರ್ಷದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬ ಆಚರಣೆವಾಗಿ ಅನ್ನದಾನ ಹಾಗೂ ಪಟಾಕಿ, ಕೇಕ್ ಕಟ್ಟಿಂಗು, ಹಲವಾರು ವಿತರಣೆ ನಾವು ಈ ಥರ ಮಾಡಿಕೊಂಡು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಅದೇ ಥರ ನಮಗೆ ಅದೇ ಥರ ಡೆಪ್ಟಿ CM, Andhra Pradesh deputy CM ಅವರು, ಅದೇ ಥರ ನಮಗೆ ಅವರು ಒಳ್ಳೆಯದಾಗ ಅವ್ರಿಗೆ ಆಯುಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ, ಅವ್ರು ಚೆನ್ನಾಗಿ ಕಾಪಾಡಲಿ, ನಮಗೂ ಈ ಥರ ನಮಗೆ ಚೆನ್ನಾಗಿ ನೋಡಲಿ, ಒಳ್ಳೇದು ಮಾಡಲಿ. ಅದೇ ಥರ ಈ ಥರ ನಮಗೂ ನಾಯಕರು ಈ ಥರ ನಮಗೆ ಕರ್ನಾಟಕಕ್ಕೆ ನಮಗೂ ಸಿಗಲಿ, ನಮಗೂ ಈ ಥರ ಇದು ಮಾಡ್ಕೊಳ್ಳಿ. ಇದೇ ಸೇರಿದಾಗೆ ನಾಲ್ಕನೇ ವಾರ್ಡಿನ ನಮ್ಮ ಸದಸ್ಯರಾದಂಥ ಶ್ರೀರಾಮಣ್ಣವರು, ಹೇಮಣ್ಣವರು, ಶಿವಶಂಕರಪ್ಪ ಅವರು, ತರಕಾರಿ ಮಂಜುನಾಥ್ ಅಣ್ಣವರು, ಮೌಲಾಬಾಯಿ ಅವರು, ಕಿರಣ್ ಅವರು ಹಾಗೂ ಈ ಥರ ನಮ್ಮ ಈ ಥರ ಜನಸೇನಾ ಪಾರ್ಟಿಯಿಂದ ಸಂಘಟನೆ ಕಡೆಯಿಂದೆಲ್ಲ ಹುಡುಗರು ಚೆನ್ನಾಗಿ ಈ ಥರ ಹಮ್ಮಿಕೊಂಡು ಈ ಥರ ಬರ್ತಾ ಇದ್ದೀವಿ. ಈ ಥರ ಒಂದು 1000 ಜನಕ್ಕೆ ಈ ಥರ ಅನ್ನದಾನ ಈ ಥರ ಮಾಡ್ಕೊಂಡಿದ್ದೀವಿ.
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ನಾವೊಂದು ಸುಮಾರು ಒಂದು 4 ವರ್ಷದಿಂದ ಈ ಥರ ಮಾಡ್ತಾ ಇದ್ದೀವಿ. ಈ ಥರ ಅವರು ಇಂಪ್ರೆಸ್ ಆಗಿ ಈ ಥರ ಅವ್ರನ್ನ ನಾವು ಮಾಡ್ಕೊಬೇಕು. ಅವ್ರ ವ್ಯಕ್ತಿತ್ವ ನೋಡಿ ಜನ ಒಳ್ಳೆ ಜನರಿಗೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕಂತ ಈ ಥರ ಕೇಳಿ ಈ ಥರ ಮಾಡ್ತಾ ಇದ್ದೀವಿ.
ಏನು ಈ ದಿನ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂಥ ಪವನ್ ಕಲ್ಯಾಣ್ ಅವರ 54ನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ದೇವನಹಳ್ಳಿ ತಾಲೂಕು ವಿಜಯಪುರ ಟೌನ್ ಶಿಡ್ಲಘಟ್ಟ ಕ್ರಾಸ್ನಲ್ಲಿ ನಮ್ಮ 4ನೇ ವಾರ್ಡಿನ ಹುಡುಗರೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದಾರೆ. ಈ ದಿನ ಅನ್ನದಾನ ಮತ್ತು ಪೂಜೆ ಎಲ್ಲ ಇಟ್ಕೊಂಡಿದ್ದಾರೆ. ಮತ್ತು ಪವನ್ ಕಲ್ಯಾಣ ಮತ್ತು ನಮ್ಮ ಹುಡುಗರಿಗೂ ಎಲ್ಲ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ನನ್ನ.
ಜೈ ಜನಸೇನಾ, ಜೈ ಜನಸೇನಾ.
The all-new Realme 15T looks great.
Deputy CM Andhra Pradesh MLA ಅವರಿಗೆ ಜನ್ಮದಿನದ ಶುಭಾಶಯಗಳು. ಉಪಮುಖ್ಯಮಂತ್ರಿ, ಡೆಪ್ಟಿ ಸಿಎಂ.
ಜೈ ಪವನ್! ಜೈ ಪವನ್! ಜೈ ಪವನ್! ಜೈ ಪವನ್! ಜೈ ಪವನ್! ಜೈ ಪವನ್! ಬಾಬುಲಕ್ಕೆ ಬಾಬು! ಬಾಬುಲಕ್ಕೆ ಬಾಬು!
ಹಿಂಗ್ ಬಾ, ಹಿಂಗ್ ಬಾ.